Ajit sir, ಒಂದು ಪ್ರಶ್ನೆ ಇವತ್ತು ಜನರಲ್ಲಿ ಕಾಡ್ತಾ ಇರುವಂಥದ್ದು ಏನು ಅಂದರೆ,
ಹಾ, ಹೇಳ್ರಪ್ಪ, ಹೇಳ್ರು.
ಬೆಂಕಿ ಇಲ್ಲದೆ ಹೊಗೆ ಆಡುತ್ತಾ ಅಂತ. ಜ
ಬಾತ್ರೂಮಿಗೆ ಆ್ಯಸಿಡ್ ಹಾಕಿದಾಗ ಹೋಗಿ ಆಡುತ್ತೆ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಹ್ಞೂ
ಈಗ ಒಂದನೇ ಒಂದು ಗುಂಡಿಯನ್ನು ತೆಗೆದ ತಕ್ಷಣ ಯಾವುದೇ ಸಾಕ್ಷಿ ಅದರಲ್ಲಿ ಸಿಗಲಿಲ್ಲ ಅಂದಾಕ್ಷಣಕ್ಕೆ ನಿರಾಶೆಯಾಗೋದಕ್ಕೆ ಸಾಧ್ಯ ಇಲ್ಲ.
ಅದ್ ಹೆಂಗೆ?
ಯಾಕೆಂತಂದರೆ ಅದು ಸಹಜವಾದಂಥ ಒಂದು ಪ್ರಕ್ರಿಯೆ.
ಹ್ಞೂ
ಆ ಈ ಪ್ರಕ್ರಿಯೆಯಲ್ಲಿ ಎಲ್ಲೋ ಸಿಗ್ಬೋದು, ಹದಿಮೂರರಲ್ಲಿ ಯಾವುದೋ ಒಂದರಲ್ಲಿ ಸಿಗ್ಬೋದು.
ಹ್ಞೂ
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ತಾವು ಯಾವಾಗಲೇ ಹೇಳಿದಾಗೆ ಒಂದು ಹೆಣ್ಣಿನ ದೇಹ ಸಿಕ್ಕಿದ ಪಕ್ಷದಲ್ಲಿ ಆಕೆ ಮೇಲೆ ಇರ್ತಕ್ಕಂಥ ಒಡವೆಗಳು ಅದೆಲ್ಲ ನಾಶ ಆಗಿರಲ್ಲ, ಅದು ಎಷ್ಟೇ ವರ್ಷಗಳಾದರೂ ಅದಿರುತ್ತೆ.
ಅದನ್ನು ಬಹಳ ಎಚ್ಚರಿಕೆಯಿಂದ ಮಾಡಬೇಕು ಅದನ್ನ.
ಅದರಿಂದ ಅದೊಂದು ಹೆಣ್ಣಿನ ದೇಹ ಅನ್ನೋದು ಗೊತ್ತಾಗುತ್ತೆ. ಈವನ್ ಅದರ್ವೈಸ್ ನಮ್ಮ ಎಕ್ಸ್ಪರ್ಟ್ ಅವರು ಹೇಳಿದಾಗೆ ಒಂದೇ ಸ್ಕೆಲಿಟನ್ನಿಂದ ಗೊತ್ತಾಗುತ್ತೆ ಅದು ಹೆಣ್ಣಿನ ಸ್ಕೆಲಿಟನ್ ಆಗಲಿ ಪುರುಷಂದಾಗಲಿ ಅಂತ.
ಎಸ್, ಹ್ಞೂ
ಇನ್ನು ಪುರುಷರ ಸ್ಕೆಲಿಟನ್ ಸಿಕ್ಕಿದ್ರೆ ಹೇಗೆ ಇದನ್ನು ಈ ಕೇಸಿಗೆ ತಾಳೆ ಮಾಡೋದಕ್ಕೆ ಸಾಧ್ಯ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಈಗ ಪುರುಷರದಾದರೆ ಇಲ್ಲಿ ಅತ್ಯಾಚಾರ ಮತ್ತು ಕೊಲೆಗೆ ಹೇಗೆ ಇದು ಸಂಬಂಧವಾಗತ್ತೆ ಅನ್ನೋದು.
ಹೌದು.
ನಾವು ಹೇಳೋದೇನು ಅಂದರೆ, ಸಾಕ್ಷಿಗಳನ್ನು ನಾಶ ಮಾಡಿರ್ಬೋದಾ, ಅದನ್ನು ಪ್ರತ್ಯಕ್ಷದರ್ಶಿ ನೋಡಿದವ್ರನ್ನ ಕೊಂದು ಅಲ್ಲಿ ಹೂತಿರ್ಬೋದಾ, ಈತ ಮುಂದೆ ಸಾಕ್ಷಿ ಹೇಳುವ ಸಾಧ್ಯತೆಗಳಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಆ ಆಯಾಮದಲ್ಲಿ ಕೂಡ ನಾವು ಯೋಚನೆ ಮಾಡ್ತೀವಿ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ. ಹಿಂಗಿದ್ದಿದ್ದ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಸರ್, ಇದಕ್ಕೊಂದು ನೂರು ಆಯಾಮ ಇದ್ದರೆ ನೂರು ಆಯಾಮದಲ್ಲಿ ತನಿಖೆ ಆಗಬೇಕು. ಆ ವಿಷಯದ ಬಗ್ಗೆ ನಂದು ಎರಡು ದೂಸರ ಮಾತೇ ಇಲ್ಲ. ಬಟ್ ನಮ್ಮ ಕಾನೂನಿನಲ್ಲಿ ಒಬ್ಬ ವ್ಯಕ್ತಿ ಬಂದು ಒಂದು ಆರೋಪ ಮಾಡಿದಾಗ ಆ ಆರೋಪಕ್ಕೆ ಸಾಕ್ಷ್ಯಗಳು ಸಿಗದೇ ಹೋದರೆ ಸುಳ್ಳು ಆರೋಪ ಮಾಡಿದ ಕೇಸನ್ನು ಆತನ ಮೇಲೆ ಹಾಕಿ ಶಿಕ್ಷೆ ಕೊಡಿಸೋದಕ್ಕೆ ಅವಕಾಶ ಇದೆಯಾ?
ಕ ಇದೆ ಸರ್, ಖಂಡಿತ ಇದೆ, ಖಂಡಿತ ಇದೆ.
ಇದೆ. ಹ್ಞೂ
ಈಗ ಉದಾಹರಣೆಗೆ ನೋಡಿ,
ಆಹಾ, ನೋಡಿದ್ರೇನ್ರಿ, ಊಸ್ರು ಬಳ್ಳಿ ಇದ್ದಕ್ಕಿದ್ದಾಗೆ ಬಣ್ಣ ಬದಲಾಯಿಸೋ ತರ ಮಾತೆ ಬದಲಾಯಿಸ್ಬಿಟ್ರು.
ಆ ಮನುಷ್ಯ ಒಂದು ಬುರುಡೆಯನ್ನು ತೆಗೆದುಕೊಂಡು ಪೊಲೀಸ್ ಠಾಣೆಗೆ ಹೋಗ್ತಾನೆ.
ಹ್ಞೂ
ನಾನು ನಾನೇ ಹೂತಿದ್ದಂಥ ಬುರುಡೆ ಇದು.
ಹೌದು,
That itself is a crime actually.
it is a crime. ಹೌದು
He exhumated without the permission.
ಹೌದು,
ಪೊಲೀಸ್ನವ್ರು ಬಿಟ್ಟು ಬೇರೆ ಯಾರಿಗೂ ಆ ಪರ್ಮಿಷನ್ ಇಲ್ಲ.
ಇಲ್ಲ, ಕರೆಕ್ಟ್.
ಪೊಲೀಸ್ನವರಿಗೆ ಮಾತ್ರ ನಮ್ಮ ಕಾಯ್ದೆಯಲ್ಲಿ ಪರ್ಮಿಷನ್ ಇದೆ.
ಅದು ನ್ಯಾಯಾಲಯದ ಆದೇಶದ ಮೇರೆಗೆ.
ನ್ಯಾಯಾಲಯದ ಆದೇಶ ಇಲ್ಲದೇ ಇದ್ದರೆ ಪೊಲೀಸ್ನವ್ರು ಕೂಡ ಅದನ್ನು ಮಾಡೋ ಹಾಗಿಲ್ಲ.
ಹ್ಞೂ ಹ್ಞೂ
ಹಾಗಿರುವಂಥ ಸಂದರ್ಭದಲ್ಲಿ ತೊಗೊಂಡು ಹೋಗಿದ್ದಾರೆ, ಮಾಡಿದ್ದಾನೆ. ಆತ ಇನ್ನೋಸೆಂಟ್ ಒಂದು ಪಕ್ಷ ತೊಗೊಂಡು ಹೋಗಿರ್ಬೋದು ಗೊತ್ತಿಲ್ಲದೆ, ಅಥವಾ ಅವನು ಏನೋ ಸತ್ಯವನ್ನು ಹೊರತೆಗೆಯುವ ಉತ್ಸಾಹದಲ್ಲೇ ಆ ಕೆಲಸ ಮಾಡಿದ್ದಾನೆ ಅಂದರೂ ಸಹ ಅದು ಕ್ಷಮಾರ್ಹವಾದಂಥದ್ದಲ್ಲ.
ಹ್ಞೂ
Because ಅದು it amounts to destroying of evidence.
ಹೌದು, Correct.
ಸಾಕ್ಷ್ಯ ನಾಶಕ್ಕೆ ಹೋಗಿ ಬರುತ್ತದು, ಅಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ.
ಹ್ಞೂ ಹೌದು.
ಅದು ಆಮೇಲೆ ಆಯಿತು. ಆದರೆ ಮೇಲೆ ಇನ್ನು ನಮ್ಮ ನ್ಯಾಯಾಲಯಗಳಲ್ಲಿ ಸಾಮಾನ್ಯವಾಗಿ ಒಬ್ಬರನ್ನು ನಿರ್ದೋಷಿ ಅಂತ ತೀರ್ಮಾನ ಮಾಡಿದ ಮೇಲೆ ಯಾರು ದೂರುದಾರರಾಗಿರ್ತಾರೋ ಅವರಿಗೆ ಶಿಕ್ಷೆ ಕೊಡುವಂಥ ಸಂದರ್ಭಗಳು ಬಹಳ ಕಡಿಮೆ. ಆದರೆ ಅವಕಾಶ ಇದೆ.
ಹ್ಞೂ ಹ್ಞೂ
ನೋಡಿ, ದೆಹಲಿಯ ಉಚ್ಚ
ನಾನು ನಾನು ಹೇಳ್ತಾ ಇರೋದು ಪೊಲೀಸ್ ತನಿಖೆ ಮಾಡಿ ಪೊಲೀಸರು ಒಬ್ಬನನ್ನು ನಿರ್ ಆರೋಪಿ ಅಂತ ಡಿಸೈಡ್ ಮಾಡಿ ಜೈಲಿಗೆ ಹಾಕಿ ಆ ಪ್ರಾಸೆಸ್ ನಡೆದಾಗ ಅದರಲ್ಲೂ ಒಂದು ಪ್ರೊಫೆಷ್ನಲ್ ಆದ ತನಿಖೆ ಆಗಿರುತ್ತೆ. ನಮ್ಮ ನ್ಯಾಯಾಂಗ ವ್ಯವಸ್ಥೆ ಹೆಂಗಿದೆ sir? Eighty seven percent acquittal rate ಇದೆ.
ಹೌದು
ನೂರು ಜನ ಆರೋಪಿಗಳನ್ನು ಆರೋಪಿಗಳು ಅಂತ ಜೈಲಿಗೆ ಹಾಕಿದ್ರೆ, ಕೇಸ್ ಹಾಕಿದ್ರೆ ನೂರಕ್ಕೆ ಎಂಬತ್ತೇಳು ಜನ ನಿರಪರಾಧಿಗಳು ಅಂತ ಬಿಡುಗಡೆ ಆಗಿ ಬರ್ತಾರೆ.
ಹೌದು,
ನಮ್ಮ ತನಿಖೆಯ ಸ್ಟೇಟಸ್ ಹಂಗಿದೆ, ಪ್ರಾಸಿಕ್ಯೂಷನ್ನ ಲೆವೆಲ್ ಹಂಗಿದೆ, ವ್ಯವಸ್ಥೆ ಹಂಗಿದೆ ಅದು.
ವ್ಯವಸ್ಥೆಯೇ ಆಗಿದೆ.
ಅಷ್ಟೇ.